ಬೆಂಗಳೂರು ನಗರದಲ್ಲಿ ಮತ್ತೆ ಕಳ್ಳತನದ ಕೃತ್ಯವೊಂದು ಬೆಳಕಿಗೆ ಬಂದಿದೆ. ಬನಶಂಕರಿ 2ನೇ ಹಂತದ ಔಟರ್ ರಿಂಗ್ ರಸ್ತೆಯಲ್ಲಿ ಶೋರೂಂ ಮುಂದೆ ನಿಲ್ಲಿಸಿದ್ದ ಕಾರಿನ ಚಕ್ರಗಳನ್ನು ಕಳ್ಳರು ಕದ್ದುಕೊಂಡು ಹೋಗಿರುವ ಘಟನೆ ವರದಿಯಾಗಿದೆ. ಈ ಘಟನೆ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ತಿರದಲ್ಲಿರುವ ದಿ ಬಾಸ್ ಯೂಸುಡ್ ಕಾರ್ಸ್ ಎಂಬ ಶೋರೂಂ ಬಳಿ ಸಂಭವಿಸಿದೆ. ಶೋರೂಂ ಮಾಲೀಕರಾದ ಶ್ರೀ ಪ್ರಖ್ಯಾತ್ ಅವರು ತಮ್ಮ ಸ್ವಿಫ್ಟ್ ಡಿಸೈರ್ ಕಾರು UP 16BN 4856 ಅನ್ನು ಮೇ 22ರ ರಾತ್ರಿ 9 ಗಂಟೆಗೆ ಶೋರೂಂ ಮುಂದೆ ನಿಲ್ಲಿಸಿದ್ದರು. ಮೇ 24ರ ಮಧ್ಯಾಹ್ನ 12:30ಕ್ಕೆ ಅವರು ಕಾರನ್ನು ಪರಿಶೀಲಿಸಿದಾಗ ಬಲಭಾಗದ ಮುಂಭಾಗ ಮತ್ತು ಹಿಂಭಾಗದ ಚಕ್ರಗಳು ಕಳವಾಗಿರುವುದು ತಿಳಿದುಬಂದಿತು. ಚಕ್ರಗಳ ಮೌಲ್ಯವನ್ನು ಸುಮಾರು ₹20,000ರಷ್ಟು ಎಂದು ಅಂದಾಜಿಸಲಾಗಿದೆ. ತಮಗೆ ಸಂಬಂಧಿಸಿದ ವೈಯಕ್ತಿಕ ಕಾರಣಗಳಿಂದ ದೂರು ನೀಡುವಲ್ಲಿ ತಡವಾಯಿತು ಎಂದು ಪ್ರಖ್ಯಾತ್ ಅವರು ಪೊಲೀಸರಿಗೆ ತಿಳಿಸಿದ್ದಾರೆ. ಈ ಕುರಿತು ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಸ್ಥಳೀಯ ಸಿಸಿಟಿವಿ ದೃಶ್ಯಾವಳಿಗಳ ಪರಿಶೀಲನೆ ಆರಂಭಿಸಿದ್ದಾರೆ. ಕಳ್ಳತನ ನಡೆಸಿದವರ ಬಗ್ಗೆ ಸುಳಿವು ಪತ್ತೆಹಚ್ಚಲು ತನಿಖೆ ಮುಂದುವರಿದಿದೆ. ಈ ಘಟನೆಯಿಂದ ವ್ಯಾಪಾರಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ಬೆಂಗಳೂರು ನಗರದಲ್ಲಿ ಮತ್ತೆ ಕಳ್ಳತನದ ಕೃತ್ಯವೊಂದು ಬೆಳಕಿಗೆ ಬಂದಿದೆ. ಬನಶಂಕರಿ 2ನೇ ಹಂತದ ಔಟರ್ ರಿಂಗ್ ರಸ್ತೆಯಲ್ಲಿ ಶೋರೂಂ ಮುಂದೆ ನಿಲ್ಲಿಸಿದ್ದ ಕಾರಿನ ಚಕ್ರಗಳನ್ನು ಕಳ್ಳರು ಕದ್ದುಕೊಂಡು ಹೋಗಿರುವ ಘಟನೆ ವರದಿಯಾಗಿದೆ. ಈ ಘಟನೆ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ತಿರದಲ್ಲಿರುವ ದಿ ಬಾಸ್ ಯೂಸುಡ್ ಕಾರ್ಸ್ ಎಂಬ ಶೋರೂಂ ಬಳಿ ಸಂಭವಿಸಿದೆ. ಶೋರೂಂ ಮಾಲೀಕರಾದ ಶ್ರೀ ಪ್ರಖ್ಯಾತ್ ಅವರು ತಮ್ಮ ಸ್ವಿಫ್ಟ್ ಡಿಸೈರ್ ಕಾರು UP 16BN 4856 ಅನ್ನು ಮೇ 22ರ ರಾತ್ರಿ 9 ಗಂಟೆಗೆ ಶೋರೂಂ ಮುಂದೆ ನಿಲ್ಲಿಸಿದ್ದರು. ಮೇ 24ರ ಮಧ್ಯಾಹ್ನ 12:30ಕ್ಕೆ ಅವರು ಕಾರನ್ನು ಪರಿಶೀಲಿಸಿದಾಗ ಬಲಭಾಗದ ಮುಂಭಾಗ ಮತ್ತು ಹಿಂಭಾಗದ ಚಕ್ರಗಳು ಕಳವಾಗಿರುವುದು ತಿಳಿದುಬಂದಿತು. ಚಕ್ರಗಳ ಮೌಲ್ಯವನ್ನು ಸುಮಾರು ₹20,000ರಷ್ಟು ಎಂದು ಅಂದಾಜಿಸಲಾಗಿದೆ. ತಮಗೆ ಸಂಬಂಧಿಸಿದ ವೈಯಕ್ತಿಕ ಕಾರಣಗಳಿಂದ ದೂರು ನೀಡುವಲ್ಲಿ ತಡವಾಯಿತು ಎಂದು ಪ್ರಖ್ಯಾತ್ ಅವರು ಪೊಲೀಸರಿಗೆ ತಿಳಿಸಿದ್ದಾರೆ. ಈ ಕುರಿತು ಬನಶಂಕರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಸ್ಥಳೀಯ ಸಿಸಿಟಿವಿ ದೃಶ್ಯಾವಳಿಗಳ ಪರಿಶೀಲನೆ ಆರಂಭಿಸಿದ್ದಾರೆ. ಕಳ್ಳತನ ನಡೆಸಿದವರ ಬಗ್ಗೆ ಸುಳಿವು ಪತ್ತೆಹಚ್ಚಲು ತನಿಖೆ ಮುಂದುವರಿದಿದೆ. ಈ ಘಟನೆಯಿಂದ ವ್ಯಾಪಾರಸ್ಥರಲ್ಲಿ ಆತಂಕ ಮನೆ ಮಾಡಿದೆ.